ತಾತಂಗೆ ನಿಧಾನಕ್ಕೆ ಪ್ರಜ್ಞೆ ಬರಕ್ಕೆ ಸ್ಟಾರ್ಟ್ ಆಗಿದ್ ನೋಡಿ ಎಲ್ಲರೂ ರಿಲ್ಯಾಕ್ಸ್ ಆದರು. ಅಷ್ಟರಲ್ಲಿ ಅಮೋಘ್ ಎದ್ ನಿಲ್ತಾ, ನಿನ್ನ ತಾತನ ಪ್ರಾಣಕ್ಕೆ ಇನ್ಯಾವ ಅಪಾಯನೂ ಇಲ್ಲ, ಸರಿಯಾಗಿ ರೆಸ್ಟ್ ಮಾಡಿದ್ರೆ ಇನ್ನು 1 ಅಥವಾ 2 ದಿನದಲ್ಲಿ ಅವರು ಕಂಪ್ಲೀಟಾಗಿ ರಿಕವರ್ ಆಗ್ತಾರೆ ಅಂತ ಹೇಳ್ದ. ಅದಕ್ಕೆ ಆ ಹುಡುಗಿ, thank you so much sir, ನಾನು ಖಂಡಿತ ನಿಮ್ಮ ಉಪಕಾರನ ಯಾವತ್ತಿಗೂ ಮರೆಯಲ್ಲ ಅಂತ ಹೇಳಿದ್ಲು. ಅವಳು ನಂತರ ಹಿಂದೆ ತಿರುಗಿ ತನ್ನ ಕಡೆಯವ್ರಿಗೆ ಸನ್ನೆ ಮಾಡಿದ್ಲು. ಅದನ್ನು ಅರ್ಥ ಮಾಡ್ಕೊಂಡ ಅವಳ ಬಾಡಿಗಾರ್ಡ್ಸ್ ತಾತನ್ ಕರ್ಕೊಂಡು ಹೊರಗಡೆ ಹೋದರು. ಆ ಹುಡುಗಿನೂ ಅವ್ರ ಹಿಂದೆನೆ ಹೋಗಿ ಕಾರ್ ಹತ್ತಿ ಕೂತ್ಕೊಂಡ್ಲು. ಅಷ್ಟರಲ್ಲಿ ಭಾರ್ಗವ್ ಅಮೋಘನ್ ಹತ್ರ ಬಂದು, I am so sorry man, ನಾನಾಗ ನಿಮಗೆ ಏನೇನೋ ಹೇಳ್ಬಿಟ್ಟೆ, ಬಟ್ ನೀವು ಅದನ್ನೆಲ್ಲ ಮರೆತು ನಂಗೆ ಹೆಲ್ಪ್ ಮಾಡಿದ್ರಿ. ನೀವಿವತ್ತು ಇಲ್ಲದೇ ಇದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ನಂತರ ಅಮೋಘ್ ಸಡನ್ನಾಗಿ ಏನೋ ನೆನ್ಪು ಮಾಡಿಕೊಂಡು ಭಾರ್ಗವ್ ಕಿವಿ ಹತ್ರ ಬಗ್ದ. ಅವನು, ನಂಗೊಂದು ವಿಷಯ ಹೇಳು ಭಾರ್ಗವ್, ಆಗ ಹುಡುಗಿ ತನ್ನ ID card ತೋರಿಸಿದ ತಕ್ಷಣ ನೀನ್ಯಾಕೆ ಅಷ್ಟೊಂದು ಪ್ಯಾನಿಕ್ ಅದೆ, ಯಾರು ಆ ಹುಡುಗಿ ಅಂತ ಕೇಳ್ದ. ಅದಕ್ಕೆ ಭಾರ್ಗವ್ ಗಾಬ್ರಿಲಿ ಅಮೋಘನ್ ಬಾಯಿ ಮುಚ್ಚಿದ. ಅವನು ಅಮೋಘಂಗೆ ಸುಮ್ಮನಿರೋದಕ್ಕೆ ಸನ್ನೆ ಮಾಡಿ ಇಮಿಡಿಯೇಟಾಗಿ ಒಂದು ಮೂಲೆ ಕರ್ಕೊಂಡು ಹೋದ. ಇದನ್ನೆಲ್ಲ ಜೋರಾಗಿ ಮಾತಾಡಬಾರ್ದು ಅಮೋಘ್, ತುಂಬ ಡೇಂಜರಸ್ ಇದು. ಅಷ್ಟಕ್ಕೂ ನಾವಿಬ್ರು ಇವತ್ತಷ್ಟೇ ಪರಿಚಯ ಆಗಿದ್ರು ನಾವಿಬ್ರು ಸಿಬ್ಲಿಂಗ್ಸ್ ಏನೋ ಅನ್ಸುತ್ತೆ, ಅದಕ್ಕೆ ನಾನು ನಿನಗೆ ಈ ವಿಷಯ ಹೇಳ್ತಾ ಇದ್ದೀನಿ, ಭಾರ್ಗವ್ ಸೀರಿಯಸ್ ಆಗಿ ಹೇಳ್ದ. ನಂತರ ಅವನು ಮತ್ತೆ ತನ್ನ ಮಾತನ್ನ ಕಂಟಿನ್ಯೂ ಮಾಡ್ತಾ, ಇವತ್ತು ಬಂದಿದ್ದ ಅಜ್ಜ ಮೊಮ್ಮಗಳು ಸಾಮಾನ್ಯದವರಲ್ಲ. ನೀನು ಯಾವತ್ತಾದರೂ ಈ ಅಂಡರ್ವರ್ಲ್ಡ್ ಗ್ಯಾಂಗ್ ಪಿರಮಿಡ್ ಅನ್ನೋ ಹೆಸರು ಕೇಳಿದ್ಯಾ? ಇವರಿಬ್ಬರು ಅದಕ್ಕೆ ಸೇರಿದವರು. ಇದೊಂದು ಸಿಕ್ಕಾಪಟ್ಟೆ ಪವರ್ಫುಲ್ ಅಂಡರ್ವರ್ಲ್ಡ್ ಆರ್ಗನೈಸೇಷನ್. ಇವರಿಗೆ ಹರ್ಬಲ್ ಮೆಡಿಸಿನ್ಸ್ ಮೇಲೆ ತುಂಬ ಇಂಟ್ರೆಸ್ಟ್ ಇದೆ. ಇದರಿಂದ ಏನೇನೋ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡ್ತಿರ್ತಾರೆ ಅಂತ ಹೇಳ್ದ. ಭಾರ್ಗವ್ ಮಾತು ಕೇಳಿ ಅಮೋಘಂಗೆ ಸರ್ಪ್ರೈಸ್ ಆಯ್ತು. ಏನು ಹೇಳ್ತಿದ್ಯಾ ಭಾರ್ಗವ್, ಪಿರಮಿಡ್ಸ್ ಕಡೆಯವರ? ನಾನು ಇವ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ಕೇಳಿದ್ದೀನಿ, ಆದರೆ ಈ ಆರ್ಗನೈಸೇಷನ್ ಇಷ್ಟೊಂದು ಪವರ್ಫುಲ್ ಅಂತ ನನಗೆ ಗೊತ್ತಿರಲಿಲ್ಲ ಅಂತ ಹೇಳ್ದ. ಅದಕ್ಕೆ ಭಾರ್ಗವ್ ತಲೆ ಆಡಿಸ್ತಾ, ಅವರಿಬ್ಬರು ಆ ಪಿರಮಿಡ್ ಗ್ಯಾಂಗ್ನ ನಾರ್ಮಲ್ ಮೆಂಬರ್ಸ್ ಏನಲ್ಲ ಅಮೋಘ್. ಅಷ್ಟಕ್ಕೂ ಪಿರಮಿಡ್ಸ್ ತನ್ನ ಮೆಂಬರ್ಸ್ಗೆ ID cards ಏನೂ ಕೊಡಲ್ಲ. ನಿನಗೆ ಹರ್ಬಲ್ ಮೆಡಿಸಿನ್ಸಲ್ಲಿ ಹೀಲಿಂಗ್ ಆರ್ಟ್ಸ್ ಅಂತ ಒಂದು ಬ್ರ್ಯಾಂಚ್ ಇದೆ ಗೊತ್ತಾ? ಆ ಹುಡುಗಿ ನನಗೆ ತೋರಿಸಿದ್ದು ಅದೇ ಹೀಲಿಂಗ್ ಆರ್ಟ್ಸ್ ಸ್ಕೂಲಿನ ID card. ಅಲ್ಲಿಗೆ ಅವರು ನಾವು ಯೂಸ್ ಮಾಡ್ತಾ ಇರೋದಕ್ಕಿಂತ ಹೈಯರ್ ಲೆವೆಲ್ನ ಮೆಡಿಸಿನ್ಸ್ನ ಟ್ರೈ ಮಾಡ್ತಾ ಇದ್ದಾರೆ. ನೀನೀಗ ಎಷ್ಟು ಕೇರ್ಫುಲ್ ಆಗಿದ್ರೂ ಸಾಕಾಗಲ್ಲ. ಆ ಓಲ್ಡ್ ಮ್ಯಾನ್ನ ಸೇವ್ ಮಾಡಿ ನೀನಾಗೆ ಬೆನ್ನಿಗೊಂದು ಟಾರ್ಗೆಟ್ ಕಟ್ಕೊಂಡೆ ಅನಿಸ್ತಾ ಇದೆ ಅಂತ ಸೀರಿಯಸ್ ಆಗಿ ಹೇಳ್ದ.
ಅಮೋಘ್ ಇದನ್ನೆಲ್ಲ ಕೇಳಿ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ದ. ಅವನು ಒಂದ್ಸಲ ಜಗನ್ ಬಾಯಲ್ಲಿ ಈ ಹೀಲಿಂಗ್ ಆರ್ಟ್ಸ್ ಹೆಸರನ್ನ ಕೇಳಿದ್ದ. ಆದರೆ ಇದರ ಬಗ್ಗೆ ಅಮೋಘಂಗೆ ಜಾಸ್ತಿ ಏನೂ ಗೊತ್ತಿರಲಿಲ್ಲ. ಅಮೋಘ್ ಭಾರ್ಗವ್ನ ನೋಡ್ತಾ, I am sorry Bhargav, ನಾನು ನಿನ್ನ ಹತ್ರ ಇದನ್ನೆಲ್ಲ ಕೇಳಿ ನಿಂಗೆ ತೊಂದರೆ ಕೊಟ್ಟನೇನೋ ಅಂತ ಹೇಳ್ದ. ಅದಕ್ಕೆ ಭಾರ್ಗವ್ ಸಿನ್ಸಿಯರ್ ಆಗಿ, ಹೇಯ್ ಸಾರಿ ಗೀರಿ ಇಲ್ಲ ಏನೂ ಬೇಡ, ಇವತ್ತು ನಿನ್ನಿಂದಾಗಿ ಒಂದು ದೊಡ್ಡ ಪ್ರಾಬ್ಲಮ್ ಬರೋದು ತಪ್ಪಿದೆ. ಸೊ ನಾನು ಈ ಫೇವರ್ನ ಯಾವಾಗ ಬೇಕಿದ್ರೂ ರಿಟರ್ನ್ ಮಾಡೋದಕ್ಕೆ ರೆಡಿ ಇದ್ದೀನಿ. ಜಸ್ಟ್ ನೀನು ಒಂದು ಸಲ ಇನ್ಫಾರ್ಮ್ ಮಾಡೋ ಸಾಕು, ನಾನಷ್ಟೇ ಅಲ್ಲ ಹೋಲ್ ರಾಥೋಡ್ ಫ್ಯಾಮ್ಲಿ ನಿನ್ನ ಸಪೋರ್ಟಿಗೆ ನಿಲ್ಲುತ್ತೆ ಅಂತ ಪ್ರಾಮಿಸ್ ಮಾಡ್ದ. ಅವರಿಬ್ಬರು ಹೀಗೆ ಆಕ್ಷನ್ ಮುಗಿಯೋ ತನಕನೂ ಮಾತಾಡ್ತಾನೆ ಇದ್ರು. ನಂತರ ಭಾರ್ಗವ್ ತನ್ನ ಅಸಿಸ್ಟೆಂಟ್ ಕೈಯಲ್ಲಿ ಒಂದು ಬಾಕ್ಸ್ ತರಿಸ್ದ. ಅವನು ಅದನ್ನು ಅಮೋಘನ್ ಕೈಗೆ ಕೊಡ್ತಾ, ಪ್ಲೀಸ್ ಇದನ್ನು ಆಕ್ಸೆಪ್ಟ್ ಮಾಡ್ದು, ಇದು ನೀನಿವತ್ತು ಮಾಡಿರೋ ಹೆಲ್ಪ್ಗೆ ರಾಥೋಡ್ಸ್ ಕಡೆಯಿಂದ ಒಂದು ಸಣ್ಣ thank you gift. ನನಗೀಗ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಹೋಗಿರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದ. ಭಾರ್ಗವ್ ಅಲ್ಲಿಂದ ಹೋಗಿದ್ದೆ ಅಮೋಘ್ ಬಾಕ್ಸ್ ಓಪನ್ ಮಾಡ್ದ. ಅದರಲ್ಲಿ ಒಂದು ಬ್ಯೂಟಿಫುಲ್ ಗೋಲ್ಡನ್ ಲೇಪಲ್ ಪಿನ್ ಇತ್ತು. ಅಮೋಘ್ ಆ ಲೇಪಲ್ ಪಿನ್ ನೋಡ್ತಾ ಇರುವಾಗಲೇ ಅವನಿಗೆ ಕಾರ್ ಗರೇಜ್ ಕಡೆಯಿಂದ ಕಾಲ್ ಬಂತು. ಅವರು ಅಮೋಘನ್ ಸ್ಪೋರ್ಟ್ಸ್ ಕಾರ್ನ ರಿಪೇರಿ ಮಾಡಿದರು. ಸೊ ಅಮೋಘ್ ಅದನ್ನು ಆಕ್ಷನ್ ಹಾಲ್ ಎದುರುಗಡೆನೆ ತಗೊಂಬರೋದಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡ. ನಂತರ ಅಮೋಘ್ ಲ್ಯಾಪಲ್ ಪಿನ್ನ ಕೋಟ್ ಮೇಲೆ ಹಾಕೊಂಡು ಪಾರ್ಕಿಂಗ್ ಲಾಟ್ ಕಡೆ ಬಂದ. ಸ್ವಲ್ಪ ಟೈಮಲ್ಲೇ ಒಬ್ಬ ಡ್ರೈವರ್ ಅಮೋಘನ್ ಕಾರ್ ತಗೊಂಡು ಅಲ್ಲಿಗೆ ಬಂದ. ಅದನ್ನ ನೋಡಿ ಅಮೋಘ್ ಇನ್ನೇನ್ ಕಾರ್ ಕಡೆ ಹೋಗ್ಬೇಕು ಅನ್ಬೇಕಾದ್ರೆ ಸಡನ್ನಾಗಿ ಎದುರುಗಡೆ ವೀರೇಂದ್ರ ಯಜುರ್ವೇದಿ, ಮೇಘ ಮತ್ತೆ ವಿವೇಕ್ ಮಹಾಜನ್ ಬಂದ್ರು. ವಿವೇಕ್ ಅಂತೂ ಆ ಸ್ಪೋರ್ಟ್ಸ್ ಕಾರ್ನ ನೋಡಿ ಅದ್ರ ಮೇಲೆ ಕೈಯಾಡಿಸ್ತಾ, ವಾವ್ ಅಮೋಘ್, ಎಷ್ಟು ಚೆನ್ನಾಗಿದೆ ನಿನ್ ಕಾರು, ನೀನಂತೂ ಇದನ್ನ ತಗೊಂಡಿರೋಕ್ ಸಾಧ್ಯ ಇಲ್ಲ, ಅಲ್ಲಿಗೆ ಪಕ್ಕ ನಿನ್ ಹೆಂಡ್ತಿ ನಿನಗೆ ಅಂತ ಈ ಕಾರ್ನ ಕೊಡ್ಸಿರ್ಬೇಕು ಅಲ್ವಾ? ಅಂದ್ರೆ ನೀನೀಗ ಹೆಂಡ್ತಿ ಕೊಡ್ಸಿದ ಕಾರಲ್ಲಿ ಓಡಾಡ್ತಿದ್ಯಾ ಅಂತ ಆಯ್ತು ಅಂತ ಮಾಕ್ ಮಾಡ್ದ. ಅದಕ್ಕೆ ಅಮೋಘ್ ಕ್ಯಾಶುವಲ್ ಆಗಿ, sorry to disappoint you Vivek, but ಈ ಕಾರ್ನ ನಾನೇ ತಗೊಂಡಿದ್ದು. ಹಾಂ, ನಿನ್ನ ಟೇಸ್ಟ್ಗೆ ಕಂಪೇರ್ ಮಾಡಿದ್ರೆ ಇದು ಓಲ್ಡ್ ಮಾಡೆಲ್ ಇರ್ಬೋದು, ಆದರೆ ನನಗೆ ಯಾವತ್ತೂ ಲೋ ಪ್ರೊಫೈಲ್ ಮೇಂಟೈನ್ ಮಾಡೋದಕ್ಕೆ ಇಷ್ಟ ಅಂತ ಹೇಳ್ದ. ಅದನ್ನು ಕೇಳಿ ವಿವೇಕ್ ಮತ್ತೆ ವ್ಯಂಗ್ಯವಾಗಿ ನಗ್ತಾ, ಓ ರಿಯಲಿ, ನೀನು ಅಷ್ಟೊಂದು ರಿಚ್ ಇದೆಯಾ ಅಂದರೆ ಇವತ್ತಿನ ಆಕ್ಷನಲ್ಲಿ ಯಾಕೆ ಏನೂ ತಗೊಳ್ಳಿಲ್ಲ ಅಂತ ಕೇಳ್ದ. ಅಮೋಘ್ ಅದಕ್ಕೆ ರಿಪ್ಲೈ ಮಾಡಬೇಕು ಅಂತ ಹೊರಟ. ಆದರೆ ಅಷ್ಟರಲ್ಲಿ ಅಲ್ಲಿಗೆ ಭಾವನಾ ಅಮೋಘ್ ಹತ್ರ ಓಡ್ ಬಂದ್ಲು. ಅಮೋಘ್ ಸರ್, ಇದರಲ್ಲಿ ಇವತ್ತು ನಾವು ತಗೊಂಡಿದ್ದ ಡ್ರೀಮ್ ಲವರ್ ನೆಕ್ಲೆಸ್ ಇದೆ, ತಗೊಳ್ಳಿ. ಭಾವನಾ ಪೊಲೈಟ್ ಆಗಿ ಬಾಕ್ಸ್ನ ಅಮೋಘಂಗೆ ಹ್ಯಾಂಡ್ ಓವರ್ ಮಾಡಿದ್ಲು.
ಅಮೋಘ್ ಅದಕ್ಕೆ ಸ್ಮೈಲ್ ಮಾಡ್ತಾ ಬಾಕ್ಸ್ ಓಪನ್ ಮಾಡ್ದ. ಅವನು ಅದರಿಂದ ಒಂದು ಡ್ರೀಮ್ ಲವರ್ ನೆಕ್ಲೆಸ್ ತೆಗೆದು, ಮಿಸ್ ಭಾವನಾ, ಈ ನೆಕ್ಲೆಸ್ ನಿಮ್ಮದು, ತಗೊಳ್ಳಿ ಅಂತ ಕೊಟ್ಟ. ಅದನ್ನ ಕೇಳಿ ಭಾವನಾ ನರ್ವಸ್ ಆದ್ಲು. ಅಮೋಘ್ ಮೊದಲೇ ಅವಳಿಗೆ ಮಾತು ಕೊಟ್ಟ ಹಾಗೆ ಡ್ರೀಮ್ ಲವರ್ ನೆಕ್ಲೆಸ್ ಗಿಫ್ಟ್ ಮಾಡಿದ್ದ. ಅವಳು ನರ್ವಸ್ ಆಗಿ thanks so much sir ಅಂತ ಹೇಳ್ತಾ ಆ ನೆಕ್ಲೆಸ್ ತಗೊಂಡ್ಲು. ನಂತರ ಅಮೋಘ್, ಓಕೆ ಭಾವನಾ, ನೀವೀಗ ಫಸ್ಟ್ ಆಫೀಸಿಗೆ ಹೋಗಿರಿ, ನಂಗೆ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಬರ್ತೀನಿ ಅಂತ ಹೇಳ್ದ. ಭಾವನಾ ಎಕ್ಸೈಟ್ ಆಗಿ, thank you so much once again sir, ನಿಮ್ಮಂಥ CEO under ಕೆಲಸ ಮಾಡಿರೋದಕ್ಕೆ ನಾನು ಲಕ್ಕಿ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾ ಅವಳಲ್ಲಿಂದ ಹೋದ್ಲು. ವೀರೇಂದ್ರ, ಮೇಘ ಮತ್ತು ವಿವೇಕ್ ಮೂರು ಜನ ಇದನ್ನೆಲ್ಲ ನೋಡ್ತಾ ಅಲ್ಲೇ ನಿಂತ್ಕೊಂಡಿದ್ರು. ಅವ್ರಿಗೆ ಭಾವನಾ ಅಮೋಘ್ನ CEO ಅಂತ ಹೇಳಿದ್ ಕೇಳಿ ನಂಬೋದಕ್ಕೆ ಆಗಲಿಲ್ಲ. ಅವ್ರಿಗೆಲ್ಲ ಭಾವನಾ ಯಾರು, ಅವಳು ಯಾರು ಸೆಕ್ರೆಟರಿ ಅಂತ ಚೆನ್ನಾಗಿ ಗೊತ್ತಿತ್ತು. ಹಾಗಾದ್ರೆ ಅದರ ಅರ್ಥ ಭಾವನಾ CEO ಅಂತ ಹೇಳಿದ್ದು ಅರಸು ಮೀಡಿಯಾ CEO ಬಗ್ಗೆನಾ? ಅವ್ರಿಗೆ ಈಗ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ವಿವೇಕ್ ಅಂತೂ ಶಾಕ್ ಆಗಿ ಅವನ ಗಂಟ್ಲೆಲ್ಲ ಒಣಗೋಯ್ತು. ಅವನು, ಅಲ್ಲ, ಇಷ್ಟು ವರ್ಷ ಚಕ್ರವರ್ತಿ ಫ್ಯಾಮಿಲಿಲಿ ಬಿಟ್ಟಿ ಊಟ ಮಾಡ್ಕೊಂಡಿದ್ದ ಇವನು ಯಾವಾಗ ಅರಸು ಮೀಡಿಯಾ CEO ಆದ ಅಂತ ತನ್ನಷ್ಟಕ್ಕೆ ಹೇಳ್ಕೊಂಡ. ಅಷ್ಟರಲ್ಲಿ ಅಮೋಘ್ ಬಾಕ್ಸಿಂದ ಇನ್ನೊಂದು ಡ್ರೀಮ್ ಲವರ್ ನೆಕ್ಲೆಸ್ ಹೊರಗೆ ತೆಗೆದ. ಅವನು ಅದನ್ನ ಮೇಘ ಕೈ ಕೊಟ್ಟು ದೊಡ್ಡದಾಗಿ ಸ್ಮೈಲ್ ಮಾಡ್ತಾ, ಈ ನೆಕ್ಲೆಸ್ ನಿಂಗೆ ಅಂತ ಹೇಳ್ದ. ಮೇಘ ಅಂತೂ ಪ್ರಜ್ಞೆನೇ ಇಲ್ಲದೆ ಇರೋ ಹಾಗೆ ನಿಂತ್ಕೊಂಡಿದ್ಲು. ಅವಳು ಸ್ವಲ್ಪ ಟೈಮ್ ಅಮೋಘ್ನನ್ನೇ ಬ್ಲ್ಯಾಂಕ್ ಆಗಿ ಸ್ಟೇರ್ ಮಾಡ್ತಾ, ಅಮೋಘ್, ನೀವು ಅರಸು ಮೀಡಿಯಾ CEOನಾ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ್, ವಾಹ್, ಎಷ್ಟು ಕರೆಕ್ಟಾಗಿ ಗೆಸ್ ಮಾಡಿದೆ ಅಂತ ಹೇಳಿ ನಗ್ತಾ, ಓಕೆ, ಈಗ ಈ ನೆಕ್ಲೆಸ್ ತಗೋ, ಇದು ನಿಂದೆ, ಎಷ್ಟ್ ಬ್ಯೂಟಿಫುಲ್ ಆಗಿದೆ ಅಲ್ವಾ ಅಂತ ಹೇಳ್ದ. ಅಷ್ಟರಲ್ಲಿ ಅಮೋಘನ್ ಫೋನ್ ರಿಂಗ್ ಆಗಿದ್ರಿಂದ ಅವನು ಚೆಕ್ ಮಾಡ್ದ. ಸ್ಕ್ರೀನ್ ಮೇಲೆ ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ಹೆಸರು ಶೋ ಆಗ್ತಾ ಇತ್ತು. ಅಮೋಘ್ ಅದನ್ನ ನೋಡಿ ಡ್ರೈವ್ ಮಾಡ್ತಾನೆ ರಿಸೀವ್ ಮಾಡ್ದ. ಹಲೋ, ಇಷ್ಟೊಂದು ಲೇಟಾಗಿ ಯಾಕೆ ಕಾಲ್ ಮಾಡ್ತಾ ಇದ್ದೀರಿ? ಅಮೋಘ್ ಕ್ಯಾಶುವಲ್ ಆಗಿ ಕೇಳ್ದ. ಅದಕ್ಕೆ ಆ ಕಡೆಯಿಂದ ಹಸೀನಾ ಲೋ ವಾಯ್ಸಲ್ಲಿ, ಅಮೋಘ್, ನಿನ್ನ ಹತ್ರ ಸ್ವಲ್ಪ ಟೈಮ್ ಇದೆಯಾ ಪ್ಲೀಸ್ ಅಂತ ಕೇಳಿದ್ಲು. ಹಸೀನಾ ವಾಯ್ಸ್ ಅಷ್ಟೊಂದು ವೀಕ್ ಆಗಿರೋದು ನೋಡಿ, ಅದರಲ್ಲೂ ಅವಳು ಪ್ಲೀಸ್ ಅಂತ ಹೇಳಿದ್ ಕೇಳಿ ಅಮೋಘ್ ಸೀರಿಯಸ್ ಆದ. ಅವನು ಸಡನ್ ಆಗಿ ಕಾರ್ನ ಸೈಡ್ಗೆ ಹಾಕಿ, ಎಸ್, ನಾನು ಕೇಳ್ತಾ ಇದ್ದೀನಿ, ಹೇಳಿ ಏನು ವಿಷಯ ಅಂತ ಕೇಳ್ದ.
ನನಗೆ ಸ್ವಲ್ಪ ನಿನ್ನ ಹೆಲ್ಪ್ ಬೇಕಿತ್ತು ಅಮೋಘ್. ನಾನೀಗ ಚಿತ್ರಕೂಟ ಹೋಟೆಲಲ್ಲಿದ್ದೀನಿ, ನಿಂಗೆ ವೇಟ್ ಮಾಡ್ತಾ ಇರ್ತೀನಿ, ಪ್ಲೀಸ್ ಬೇಗ ಬಾ. ಹಸೀನಾ ಅಮೋಘನ ಉತ್ತರಕ್ಕೂ ಕಾಯ್ದೆ ಕಾಲ್ ಕಟ್ ಮಾಡಿದ್ಲು. ಅದನ್ನ ಕೇಳಿ ಅಮೋಘ್ ಡೀಪಾಗಿ ಉಸಿರು ಬಿಟ್ಟ. ನಂತರ ಅವನು ಮೇಘ ಕಡೆ ತಿರುಗಿ, I am really sorry Megha, ಇವತ್ತ್ಯಾಕೋ ಎಲ್ರಿಗೂ ನನಗೆ ಡಿನ್ನರ್ ಟ್ರೀಟ್ ಕೊಡೋ ಮನ್ಸು ಬಂದಿದೆ ಅನ್ಸುತ್ತೆ. ನನಗೀಗ ಒಂದು ಜಾಗಕ್ಕೆ ಹೋಗಬೇಕು, ನೀನು ನನ್ನ ಜೊತೆ ಬರ್ತೀಯಾ ಅಂತ ಕೇಳ್ದ. ಅದಕ್ಕೆ ಮೇಘ, ಯಾರು ಕಾಲ್ ಮಾಡಿದ್ದು ಅಂತ ಕೇಳಿದ್ಲು. ಯಾಕಂದರೆ ಅಮೋಘ್ ಮಾತಾಡಿರೋ ರೀತಿ ನೋಡಿದ್ರೆ ಕಾಲ್ ಮಾಡಿದ್ದು ಯಾವುದೋ ಹುಡುಗಿ ಅಂತ ಗೊತ್ತಾಗಿತ್ತು. ಅದ್ರ ಜೊತೆಗೆ ಆ ಲೇಡಿ ಅಮೋಘಂಗೆ ತುಂಬ ಕ್ಲೋಸ್ ಇರೋ ಹಾಗೆ ಅನ್ನಿಸ್ತಿತ್ತು. ಅದಕ್ಕೆ ಅಮೋಘ್ ಕ್ಯಾಶುವಲ್ ಆಗಿ, ನಿನಗೂ ಗೊತ್ತವರು, ನಮ್ಮ ಏರಿಯಾ ಇನ್ಸ್ಪೆಕ್ಟರ್ ಹಸೀನಾ ಮಲಿಕ್ ಅಂತ ಹೇಳ್ದ.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.